ಶ್ರೀನಿವಾಸ್ ಅಂತ.
ಶ್ರೀನಿವಾಸ್, ನೀವು ಯಾವ ಊರು ಸರ್? ಹಾಂ ಹಾಂ ಹಾಂ
ಜಿ ಆರ್ ಎಸ್ ಮ್ಯಾಂಡೀಸ್ ಪಾರ್ಕ್ ಇದೆಯಲ್ಲ, ಅದ್ರ ಪಕ್ಕ ಆರ್ ಬಿ ಐ ಇದೆ, ಪಕ್ಕದಲ್ಲಿ ಬೆಲವತ್ತ ಗ್ರಾಮ ಅಂತ,
ಅಂದರೆ ನೀವು ಇಲ್ಲಿ ಮೈಸೂರು constituency M P election ನಡೀತಾ ಇದೆ.
ಮೈಸೂರೇ ಪ್ರಾಪರ್ ನಾವು. ಹೌದು
ಸೊ ಎಂ ಪಿ ಎಲೆಕ್ಷನಲ್ಲಿ ಈಗ ಪ್ರತಾಪ್ ಸಿಂಹ ಅವರು ಪ್ರೆಸೆಂಟ್ ಇದ್ದಾರೆ ಇಲ್ಲಿ.
ಹೌದು.
ಈಗ ನೆಕ್ಸ್ಟ್ ಏನಾದರೂ ಬಿ ಜೆ ಪಿ ಬರುತ್ತೋ ಅಥವಾ ಏನಾದರೂ ಕಾಂಗ್ರೆಸ್ಗೆ ಏನಾದರೂ ಚಾನ್ಸ್ ಐತೆ?
ಈಗಿರೋ ಈಗಿರೋ ಸಿಚುವೇಷನಲ್ಲಿ ನಮಗೆ ಹೇಳಬೇಕು ಅಂದರೆ ನಮಗೆ ಬಿ ಜೆ ಪಿನೇ, ಪ್ರತಾಪ್ ಸಿಂಹ ಅವ್ರದ್ದೇ ಇರೋದು, ಅವ್ರಿಗೆ ಬರೋ ಬರಬೇಕು ಅಂತ.
ಅವರೇ ಬೆಟರು ಅಂತ.
ಯಾಕಂದರೆ ಅವ್ರ ಕೆಲಸಗಳು ಮಾಡಿದ್ದಾರೆ, ರಿಂಗ್ ರೋಡ್ಗಳಾಗ ಆಗ್ಬೋದು, ಮತ್ತು ನಮ್ಮ ದಸಪಥ ರೋಡ್ ಆಗ್ಬೋದು, ಎಲ್ಲ ಸೆಂಟ್ರಲಿಂದ ತಂದು ಅವ್ರ ಕೆಲಸಗಳು ಮಾಡ್ತಾರೆ.
ಹಾಂ ಹಾಂ
ಅವ್ರದ್ದು ಮಾತಾಡೋಂಗಿಲ್ಲ, ಅವ್ರ ಕೆಲಸ ಮಾಡ್ತಾರೆ.
ಈಗ ಸೆಂಟ್ರಲಲ್ಲಿ ಸರ್, ಈಗ ಮೋದಿ ಅವರು ನಮಗೆ ಪ್ರಧಾನಮಂತ್ರಿ ಆಗಿದ್ದಾರೆ.
ಹೌದು
ಈಗ ಖರ್ಗೆ, ಮಲ್ಲಿಕಾರ್ಜುನ ಖರ್ಗೆ ಕಾಂಗ್ರೆಸ್ಸಿಂದ ಪ್ರಧಾನಮಂತ್ರಿ ಕ್ಯಾಂಡಿಡೇಟ್ ಅನೌನ್ಸ್ ಮಾಡಬೇಕು ಅಂತ ಇಂಡೈರೆಕ್ಟಾಗಿ ಹೇಳ್ತಾ ಇದ್ದಾರೆ ಕಾಂಗ್ರೆಸ್ಸಲ್ಲಿ.
ಹೌದು.
ಈಗ ಅವರು ಕರ್ನಾಟಕದಿಂದ ಹೋಗ್ತಾ ಇರೋದ್ರಿಂದ ಏನಾದರೂ ಅವ್ರಿಗೆ ಒಲವು ಜಾಸ್ತಿ ಇದೆಯಾ?
ಹ್ಞೂ ಇಲ್ಲ, ಈಗ ಏನೇ ಒಂದು ಕೆಲಸ ಆದ್ರೂ ಇನ್ನೊಬ್ಬರು ತಗೊಂಡು ಟ್ರೈನಿಂಗ್ ಕೊಟ್ಟು ಅವ್ರನ್ನ ಇರೋಕ್ಕಿಂತ ಈಗ ಇವಾಗ ಎಲ್ಲ ಏನು ಕಮ್ಮಿ ಮಾಡಿದ್ದಾರೆ ಹೇಳಿ? ಬ ಮೋದಿಯವರು ಏನು ಕಮ್ಮಿ ಮಾಡಿದ್ದಾರೆ? ಎಲ್ಲ ಥರ ನಮ್ಗೆ ಅನುದಾನಗಳು ಸಿಗ್ತಾಯಿದೆ. ಮತ್ತು ನಮ್ಮ ಇಲ್ಲಿ ನಮ್ಮ ಮೈಸೂರಿಗೂ ಅಂತ ಏನು ಇದಿಲ್ಲ, ತುಂಬ ಚೆನ್ನಾಗಿದೆ. ಇದ್ದರೆ ಯಾಕಂದರೆ ಇನ್ನೊಬ್ಬರು ಟ್ರೈನಿಂಗ್ ಕೊಡೋಕ್ಕಿಂತ ಇರೋರು ನಡ್ಸ್ಕೋದು ತುಂಬ ಉತ್ತಮ ಅಲ್ವ?
ಹ್ಞೂ ಹ್ಞೂ ಅಲ್ಲ, ಮೋದಿಯವರು ಬರೀ ಶೋ ಅಪ್ ಜಾಸ್ತಿ, ಬರೀ ಮಾತಾಡೋದು ಜಾಸ್ತಿ, ಕೆಲಸಗಳು ಏನು ಕಾಣಿಸ್ತಾ ಇಲ್ಲ ಅಂತ.
ಆ ರೀತಿ ನಮ್ಗೆ ಇಲ್ಲ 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 ಏ ಇಲ್ಲ, ಅದು ಅದು ಸ್ಲೋ ನಿಧಾನಕ್ಕೆ ಕಾಣಿಸುತ್ತೆ, ನಿಧಾನಕ್ಕೆ ಕಾಣಿಸ್ತದೆ. ಏಕೆಂದರೆ ಒಂದೇ ಸರಿ ಏಕ್ದಮ್ ಏನು ಅದು ಪಾಯ್ಸನ್, ಅದು ಒಂದೇ ಸರಿ ತೊಗೊಳ್ಳೋದು ಸತ್ತೋಗೋಕ್ಕೆ ನಿಧಾನಕ್ಕಲ್ಲ. ಯಾವುದು ಯಾವುದು ಮೆಡಿಷನ್ ಆದ್ರೂ ಒಂದು ಮೂರು ದಿನ ಬೇಕೇ ಬೇಕು ರೆಡಿ ರೆಡಿ ಆಗೋಕ್ಕೆ.
ಅಲ್ಲ,
ಹಾಗೆ ನಿ ಆಗುತ್ತೆ ನಿಧಾನಕ್ಕೆ. ಅಂದರೆ ಬೆಟ್ರು. ಈಗ ಹೇಳಬೇಕು ಅಂದರೆ ನಮಗೆ ನರೇಂದ್ರ ಮೋದಿ ಅವರೇ ಬೆಟ್ರು.
ಈಗ ಕೋ ಅಲ್ಲ, ಈಗ ಇವರು ಹತ್ತು ವರ್ಷ ಆಡಳಿತ ಮಾಡಿದ್ರು, ಅದಕ್ಕಿಂತ ಹತ್ತು ವರ್ಷ ಕಾಂಗ್ರೆಸ್ ಅವರು ಆಡವ ಆಡಳಿತ ಮಾಡಿದರು.
ಹ್ಞೂ ಹೌದು.
ಈಗ ಬದಲಾವಣೆ ನಿಮ್ಗೆ ಕಂಡಿದೆಯಾ ಏನಾದರೂ?
ಬದಲಾವಣೆ ಅಂತೇಳಿ ಏನಂತೇಳಿ ಬದಲಾವಣೆ ಅಂತ ಹೇಳಿದ್ರೆ ನಮಗೆ ಆಗ ಜೋಬಲ್ಲಿ ದುಡ್ಡಿರ್ತಿತ್ತು, ಈಗೆಲ್ಲ ಬ್ಯಾಂಕ್ಲಿರ್ತದೆ ದುಡ್ಡು, ಅಷ್ಟೇ ಬದಲಾವಣೆ.
ಹ್ಞೂ
ಕೈಲಿ ದುಡ್ಡು ಓಡಾಡಲ್ಲ, ಏನೇ ಆದ್ರೂ ಎಲ್ಲ ಆನ್ಲೈನೇ. ಅದೊಂದೇ ಬದಲಾವಣೆ ನಮಗೆ ಈಗ.
ಆನ್ಲೈನ್. ಹಾಂ ಹಾಂ
ಅಂದರೆ ಏನಂದರೆ ಕಳ್ಳಕಾಕರಿಗೆ ಸ್ವಲ್ಪ ಕಷ್ಟ ಆಗುತ್ತೆ.
ಖರ್ಚು ಕಡಿಮೆ ಆಗುತ್ತೆ.
ಹೌದು.
<laughs> ಈ
ಈಗ ನಾನು ಬ್ಯಾಂಕಲ್ಲಿರೋದು ಕದಿಬೇಕಂದ್ರೆ ನನಗೆ ಆನ್ಲೈನಿಂದಲೇ ಬಂದು ಕದಿಬೇಕು, ಏನು ಜೋಬ್ ಕೈಯಾಗ ಕದಿಯೋಕ್ಕಾಗಲ್ವಲ್ಲ.
ಹ್ಞೂ ಹ್ಞೂ
ಅದೊಂದೇ ಬದಲಾವಣೆ ಇದಕ್ಕೆ. ಅಂದರೂ ನಮಗೆ ಕೆಲಸಗಳಾಗ್ತಾಯಿದೆ, ಆಗ್ತದೆ. ನಾನು ಭರವಸೆ ಇಲ್ಲ, ಏನೇ ಆದ್ರೂ ಅಲ್ಲ ಸರ್, ನಾನು ಇಲ್ಲಿ ತನಕ ಬಂದು ನಿಂತಿದ್ದೀನಿ, ನನಗೇನಂದ್ರೆ ನಂಬಿಕೆ, ದುಡಿ ಇಲ್ಲಿ ದುಡಿತ ದುಡಿಮೆ ಸಿಗುತ್ತೆ ಅಂತ ನಂಬಿಕೆ. ಅಂದರೆ ಏನಂತ ಹೇಳಿದ್ರೆ ನಮಗೆ ಇಲ್ಲಿ ಸ್ವಲ್ಪ ಎಲ್ಲ ಫ್ರೀ ಆದಮೇಲೆ ನಮ್ಗೆ ನಾವು ಫ್ರೀ ಆಗ್ಬಿಟ್ಟು, ಅದೊಂದೇ ನಮಗೆ ಬಾಡಿಗೆ. ಇವಾಗ ಬೆಳಗ್ಗೆಯಿಂದ ನಾನು ಬೆಳಗ್ಗೆ ಎಂಟು ಗಂಟೆ ನಾನು ಮಾಡಿದ್ದು ಒಂದು ಗಂಟೆ, ಒಂದು ಗಂಟೆಗೆ ಇನ್ನೂರ ಹತ್ತು ರೂಪಾಯಿ ಸಂಪಾದನೆ ಮಾಡಿದ್ದೀನಿ. ನಾನು ಎಲ್ಲಿಂದ ಬಂದಿರೋದು? ಬಸ್ ಸ್ಟ್ಯಾಂಡಿಂದ ಇಲ್ಲಿಗೆ ಬಂದು ಉತ್ನಳ್ಳಿಗೆ ಬಂದ್ಬಿಟ್ಟು ಅಲ್ಲಿಂದ ಇಲ್ಲಿಗೆ ಖಾಲಿ ಬಂದು ನಿಂತಿದ್ದೀನಿ. ಹೇಗೆಂದ್ರೆ ಕೊಡ ಇಲ್ಲ ಸರ್, ಅದೇನು ಈಗ ನೋಡಿ ಸರ್, ಒಂದು ತುಂಬ ಸರ್ ಕೊಟ್ಟಿರೋ ತಪ್ಪೇ ಅಂತ ಹೇಳ್ತಲ್ಲ, ಅಂದರೆ ಹತ್ತು ಬಸ್ ಒಂದು ಏರಿಯಾಗೆ ಹೋಗ್ತಾಯಿದೆ ಅಂದರೆ ಒಂದು ನಾಲ್ಕು ಬಸ್ಸು ಸ್ಟೂಡೆಂಟ್ಗಳಿಗೆ ಅಂತ ಒಂದು ಬೋರ್ಡ್ ಹಾಕ್ಬಿಡ್ಬೇಕು.
ಅಲ್ಲ, ಕೆಲವರಿಗೆ ಉಪಯೋಗ ಆಯಿತು.
ಇದು ಬೇರೆಯವ್ರು ಹತ್ತಂಗಿಲ್ಲ, ಈ ಬೇರೆ ಸ್ಟೂಡೆಂಟ್ ಹತ್ತಬೇಕು, ಸ್ಟೂಡೆಂಟ್ ಹತ್ತಬೇಕು ಅಂತ ಅವರು ಒಂದು ಪ್ಲ್ಯಾನ್ ಮಾಡೋಗಿದ್ದು. ಹತ್ತು ಬಸ್ ಹೋಗ್ತಾಯಿದೆ, ಆರು ಬಸ್ ಫ್ರೀ ಹೋಗಲಿ.
ಹ್ಞೂ ಹೌದು.
ಇವಾಗ ಸೋಕಿ ಮಾಡೋರಿಗೆ ಅದು. ಈಗ ಎಷ್ಟು ಜನಕ್ಕೆ ಸ್ಟೂಡೆಂಟ್ಗಳು ಸರ್, ಮೊನ್ನೆ ನಾನು ಹೋಗಿದ್ದೆ, ಒಂದು ಒಂದು ಹುಡುಗಿ ಸರ್, ಇದರಲ್ಲಿ ಮಾರಾಣಿ ಕಾಲೇಜಲ್ಲಿ ನಾಲ್ಕುವರೆಗೆ ಬಸ್ ಇದು ಬಿಟ್ಟಿರೋ, ಸ್ಕೂಲ್ ಕಾಲೇಜ್ ಬಿಟ್ಟಿರೋದು. ರಾತ್ರಿ ಎಂಟು ಗಂಟೆ ಆದರೂ ಬಸ್ ಸಿಕ್ಕಿಲ್ಲ. ಆ ಹುಡುಗಿ ತಕ್ಕ ಸಾಫ್ಟು, ಈಗ ನುಗ್ಗಿ ಹತ್ತಕ್ಕಾಗಲ್ಲ, ನುಗ್ಗಿ ಹತ್ತಕ್ಕಾಗಲ್ಲ.
ಹ್ಞೂ ಹ್ಞೂ
ಆ ಹುಡುಗಿ ಏನು ಮಾಡ್ತದೆ, ತುಂಬ ಕಣ್ಣೀರು ಹಾಕೊಂಡು ನಿಂತಿದ್ದು. ಮನೇಲಿ ಇವಾಗ ನಾವು ನಾವುಗಳೇ ಆಟೋ ಓಡಿಸ್ಕೊಂಡು ನನ್ನ ಮಕ್ಕಳಿಗೆ ಪಾಕೆಟ್ ಮನಿ ಅಂತ ಒಬ್ಬನಿಗೆ ನೂರು ರೂಪಾಯಿ ಕೊಡಬೇಕು, ಒಂದು ಐವತ್ತು ರೂಪಾಯಿ ಕೊಡಬೇಕು. ನಾನು ಅಷ್ಟಕ್ಕೆ ನೂರೈವತ್ತು ರೂಪಾಯಿಗೆ ಎಷ್ಟು ಕಷ್ಟಪಡ್ತೀನಿ ಗೊತ್ತೇ.
ಹ್ಞೂ
ನಾನು ಮನೇಲಿ ಮಕ್ಕಳಿಗೆ ಅದೇ ಅವ್ರ ಮನೆ ಅವ್ರು ಎಷ್ಟು ಕಷ್ಟದಲ್ಲಿ ಇರ್ತಾರೋ, ಅವ್ರು ಎಚ್ ಡಿ ಕೋಟೆ ಹೋಗ್ಬೇಕಂತ ಹುಡುಗಿ ಅಲ್ಲಿಂದ ಎಚ್ ಡಿ ಕೋಟೆಗೆ ಹೋಗಿ ಅಲ್ಲಿಂದ ಮೂರು ಕಿಲೋಮೀಟ್ರ್ ನಡ್ಕೊ ಹೋಗ್ಬೇಕು.
ಹ್ಞೂ ಹ್ಞೂ
ಮನೇಲಿ ಅಣ್ಣ ತಮ್ಮದಿರೋ ಯಾರು ಸ್ಕೂಟರ್ ಬೈಕಲ್ಲಿ ಬಂದು ಕರ್ಕೊ ಹೋಗ್ತಾರೆ. ಈಗ ಯಾರೂ ಇಲ್ಲ.
ಹ್ಞೂ
ಸರಸ್ವತಿ ಮೇಲೆ ಅವ್ರ ತಂಗಿ ಅಕ್ಕನ ಮನೆ, ಅಕ್ಕನ ಮನೆಗೆ ನಾನು ಬ ಸಾರ್ ಅಂದರು, ನಾನು ಬಿಟ್ಟು ಕೊಟ್ಟೆ. ಗೂಗಲ್ ಪೇ ಫೋನ್ಪೇ ಅಂದ್ರೆ ಆ ಹುಡುಗಿ ಅದು ಇದರಿಂದ ಆಗ್ತಾಯಿಲ್ಲ. ಸರಿ ಹೋಗಮ್ಮ ಮೂವತ್ತು ರೂಪಾಯಿ ಅಲ್ಲಿಂದ ಡಿ ಸಿ ಆಫೀಸಿಂದ ಅಲ್ಲಿಗೆ ಮೂವತ್ತು ರೂಪಾಯಿ ಹೋದರೆ ಹೋಗಲಿ ಅಂತ ಬಿಟ್ಟು.
ಹ್ಞೂ ಯಾವಾಗಲಾದ್ರು ಸಿಕ್ತು ವಾಪಸ್.
ಇಂಥ ಎನ್ ಇಂಥ ಹ್ಞೂ ಯಾವ ಸರ್ ಅದೆಲ್ಲ ಸುಮಾರು ಹೊಟ್ಟೋಗುತ್ತೆ ಸರ್, ಅದೆಲ್ಲ ನಾವು ಯೋಚನೆ ಮಾಡೋಕ್ಕಾಗಲ್ಲ. ಇವಾಗ ಒಂದು ಕಡೆ ಯಾರೋ ಸಿಕ್ಕಿದ್ರು ಒಂದು ಟೀ ಕುಡಿದ್ರೆ ಒಂದು ಅಲ್ಲಿ ಹೊಟ್ಟೋಯ್ತು ದುಡ್ಡು, ಆ ಲೆಕ್ಕ ಅದು.
ಹ್ಞೂ
ಈಗ ಬಸ್ ಅದು ಮಾಡಿದ್ರು ಸರ್ ತುಂಬ ಒಳ್ಳೆಯದು. ಹತ್ತು ಬಸ್ಸಲ್ಲಿ ಹತ್ತು ಜಾಗಕ್ಕೆ ಹೋಗೋ ಜಾಗಕ್ಕೆ ಒಂದು ನಾಲ್ಕು ಬಸ್ ಬೇರೆ ಸ್ಟೂಡೆಂಟ್ಗಳಿಗೆ, ಈ ಕೆಲ್ಸಕ್ಕೆ ಹೋಗೋರಿಗೆ, ಇಂಥವ್ರಿಗೆ ಅಂತಲೇ ಇದು ಮಾಡ್ಬಿಡ್ಬೇಕು ಸರ್.
ಹ್ಞೂ ಅವಶ್ಯಕತೆ ಇರೋರಿಗೆ.
ಅವಾಗ ಏನಾಗುತ್ತೆ ಗೊತ್ತೇ, ಆ ಬಸ್ ಅದರಲ್ಲಿ ಬೇರೆ ಈ ಸು ಸುತ್ತಾಡೋರು ಹೋಗೋ ಹತ್ತಲ್ಲಂಗಿಲ್ಲ, ಈ ಕಾಲೇಜ್ ಮಕ್ಕಳು ಮಾತ್ರ ಹೋಗಬೇಕು.
ಹ್ಞೂ
ಆ ರೀತಿ ಮಾಡಿದರೆ ತುಂಬ ಚೆನ್ನಾಗಿರೋದು ಅಂತ.
ಹ್ಞೂ ಹೌದು, <laughs> ತುಂಬ ಕ್ಯಾಲ್ಕುಲೇಟಿವ್ ಆಗಿ ಹೇಳಿದ್ರಿ.
ಹೇಗೂ ಫ್ರೀ
ಹೌದು, ಅವಾಗ ಏನಾಗೋದು, ಈಗ ಅನಾವಶ್ಯಕವಾಗಿ ಓಡಾಡೋರ್ಗು.
ಅಲ್ಲ, ಅವ್ರಿಗೆ ಹತ್ತಸಲ್ಲ.
ಹಾಂ
ಈಗ ಹೆಂಗಸರುಗಳಿಗೆ ಸರ್ ಈ ಬಸ್ಸಲ್ಲಿ ಮರ್ಯಾದೆನಲ್ಲೇ ನಂಗೆ ಆಗೋಗಿತ್ತು. ಈಗ ಈಗ ನೋಡಿದ್ರೆ ಡ್ರೈವರ್ಗಳು ಇಲ್ಲಿ ಜನ ಹೆಂಗಸರು ನಿಂತಿದ್ದಾರೆ ಅಂದರೆ ಇಲ್ಲಿ ನಿಲ್ಸಲ್ಲ, ಸ್ಟಾಪ್ ಬಿಟ್ಟು ಅಲ್ಲೋಗಿ ನಿಲ್ಲಿಸ್ತಾರೆ.
ಹ್ಞೂ
ಯಾಕಂದ್ರೆ ಅವ್ರಿಗೂ ಸರ್ ಇವಾಗ ಕೆಲವ್ರು ಇವಾಗ ನಾವು ನೋಡ್ತಾನೆ ಇರ್ತೀವಿ ಎಲ್ಲ ಅನ್ನೋದ್ರಲ್ವೇ, ಟಿಕೆಟ್ ಇಲ್ಲಿಗೆ ತಗೋಬಿಟ್ಟು ಅಲ್ಲೋಗಿ ಇಳಿಯೋದು. ಆಗ ಅಕಸ್ಮಾತ್ ಅಲ್ಲಿ ಅಲ್ಲಿಗೆ ತಗೊಂಡಿರ್ತಾರೆ, ಇಲ್ಲಿ ಇಳಿತಾರೆ. ಅಕಸ್ಮಾತ್ ಇವರು ಟಿಕೆಟ್ ಇಶ್ಯೂ ಮಾಡಿರ್ತಾರೆ, ಮುಂದೆ ಹೋಗಿ ಟಿ ಟಿ ಇವರು ಇನ್ಸ್ಪೆಕ್ಟರ್ ಇಳಿದ್ರೆ ಎಷ್ಟು ತೊಂದರೆ ಆಗುತ್ತೆ ಅವ್ರಿಗೆ, ಅವ್ರ ಕೆಲಸಕ್ಕೆ ಪ್ರಾಬ್ಲಮ್ ಆಗುತ್ತಲ್ಲ
ಹೌದು. ಈಗ ಕರೆಂಟ್ದೆಲ್ಲ ಎಲೆಕ್ಟ್ರಿಸಿಟಿ ಎಲ್ಲ ಫ್ರೀ ಕೊಟ್ಟಿದ್ದಾರೆ.
ಸರ್. ಫ್ರೀ ಕೊಟ್ಟಿದ್ದಾರೆ ಸರ್, ಫ್ರೀ ಕೊಟ್ಟಿದ್ದಾರೆ, ನಾವು ಯೂಸ್ ಮಾಡ್ತಾಯಿದ್ದೀವಿ, ಅದ್ರಲ್ಲಿ ನಮಗೂ ಅನುಕೂಲ ಆಗಿದೆ.
ಹಾಂ,
ಆದರೆ ಯಾವಾಗ ಹೆಂಗೆ ಬರೆ ಎಳಿತಾರೆ ಹೇಳೋಕ್ಕಾಗಲ್ಲ, ಏನು ಮಾಡೋಕ್ಕಾಗಲ್ಲ.
ಆಮೇಲೆ
ಅಕಸ್ಮಾತ್ ಆಗೋಕ್ಕಿಲ್ಲ ಅಂತ ಹೇಳ್ಬಿಟ್ರೆ ಮತ್ತು ಎಲ್ಲ ಪೆನಾಲ್ಟಿ ಒಂದೇ ಸರಿ ಕಟ್ಟು ಅಂತ ಹೇಳಿದ್ರೆ ನಾವು ತುಂಬ ಕಷ್ಟದ ಸಿಕ್ಕಾಕೊಬಿಡ್ತೀವಿ.
ಅದು ಕಷ್ಟ.
ಏನೋ ಸರಿ ಆಯ್ತು, ನಾವು ಯೂಸ್ ಮಾಡ್ತಾಯಿದ್ದೀವಿ ಸರ್, ನಾವು ಯೂಸ್ ಮಾಡ್ತಾಯಿದ್ದೀವಿ, ಓಕೆ. ಇನ್ನೊಂದು ಸರಿ ನಮಗೆ ಅವರು ಕೊಡಲಿಲ್ಲ ಅನ್ನೋದನ್ನೇ ಕೊಡಲಿಲ್ಲ, ಕ್ಯಾನ್ಸಲ್ ಆಯಿತು. ಆ ಕ್ಯಾನ್ಸಲ್ ಆದಾಗ ನಾವು ಬೇಕಾದರೆ ನಮ್ಮದನ್ನು ಕಟ್ಕೋಗಲ್ಲ, ಅದು ಹೆಚ್ಚಾಗಿ ಹಾಕ್ಬಿಟ್ರೆ ನಮಗೆ ಇವಾಗ ನಾವೊಂದು ನಾನು ಸಂಪಾದನೆ ಮಾಡ್ತೀನಿ, ಅದರಲ್ಲಿ ನಾನೊಂದು ಒಂದು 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 ಪಾರ್ಟೇಷನ್ ಮಾಡ್ಕೊಂಡಿರ್ತೀನಿ, ಇದು ಇಲ್ಲಿಗೆ, ಇದು ಇದಕ್ಕೆ, ಇದಕ್ಕೆ ಅಂತ. ಹೆಚ್ಚಾಗಿ ಬರ್ಡನ್ ಬಂದ್ಬಿಡ್ತು ಅಂದರೆ ನನಗೆ ತೊಂದರೆ ಆಗೋಗುತ್ತೆ.
ಅಂದರೆ ದೇಶಕ್ಕೆ ಈಗ ಪ್ರಧಾನಮಂತ್ರಿಗಳು ಅಂತಂದರೆ ಬಿ ಜೆ ಪಿಯಿಂದ ಆದರೆ ಅನುಕೂಲ, ಕಾಂಗ್ರೆಸ್ಸಿಂದ ಅಂಥ ಕ್ಯಾಂಡಿಡೇಟ್ ಯಾರೂ ಕಾಣಿಸ್ತಾ ಇಲ್ಲ ಅನ್ನೋದು ನಿಮಗೆ.
ನಮ್ಮ ನರೇಂದ್ರ ಮೋದಿಯವರು, ನರೇಂದ್ರ ಮೋದಿ ಹೌದು. ಇವಾಗ ನೀವೇ ಒಂದು ಜಾಬದಲ್ಲಿದ್ದೀರ ಸರ್, ನಿಮ್ಮ ಜಾಗಕ್ಕೆ ಇನ್ನೊಬ್ರನ್ನ ಕರ್ಕೊ ತರ್ಬ ತರಬೇಕಾದ್ರೆ ಅವ್ರಿಗೆ ಟ್ರೈನಿಂಗ್ ಕೊಡಬೇಕು. ಅವ್ರಿಗೆ ಟ್ರೈನಿಂಗ್ ಕೊಟ್ಟು ಹಿಂಗೆ ಹಿಂಗೆ ಹೋಗಿ ಹಿಂಗೆ ಹಿಂಗೆ ಮಾಡಿದ್ರೆ ಹಿಂಗೆ ಹಿಂಗೆ ಆಯ್ತು ಅಂತ ಒಬ್ರು ಟ್ರೈನಿಂಗ್ ಕೊಡಬೇಕು. ಇರೋರೇ ಮಾಡ್ಕೋದ್ರೆ ಉತ್ತಮ ಅಲ್ವೇ?
ಅಲ್ಲ, ಮಲ್ಲಿಕಾರ್ಜುನ ಖರ್ಗೆ ಅವರು ಅವ್ರಿಗೂ ಅನುಭವ ಇದೆಯಲ್ಲ.
ಅಯ್ಯ ಈ ಅನುಭವ ಇರ್ಬೋದು ಸರ್, ಮತ್ತು ಅವರು ಜನ ಅವ್ರನ್ನ ಒಪ್ಕೋಬೇಕು. ಜನ ಒಪ್ಕೊಳ್ದೇನೆ ಇಲ್ಲ. ಇವಾಗ ಅವ್ರು ಇವ್ರನ್ನ ಒಪ್ಕೊಂಡು ಕುಣಿಸಿದ್ದಾರೆ, ಇವ್ರು ಮಾಡ್ತಾಯಿದ್ದಾರೆ, ಇವರು ಅವ್ರನ್ನ ಇವಾಗ ಕೈ ಬಿಟ್ಟರೆ ಇವ್ರು ಮ ತಂದಿರೋದೆಲ್ಲ ಪುನಃ ಅಲ್ಲೇ ಸ್ಟಾಪ್ ಆಗೋಗುತ್ತೆ.
ಹ್ಞೂ
ಮತ್ತು ಅದನ್ನ ಅರ್ಧ ದಿನ ಕಂಟಿನ್ಯೂ ಮಾಡಬೇಕಲ್ಲ,
ಹೌದು. ಇವೆಲ್ಲ ಒಂದಿನದಲ್ಲಿ ಆಗೋಂಥ ಕೆಲಸಗಳಲ್ಲ.
ಆಗಲ್ಲ ಆ ಥರ ಇದು ಅವನು.
ಡೆವಲಪ್ಮೆಂಟ್ ಅಂತಂದರೆ ಸಾವಿರಾರು ದಿನಗಳು ಅಥವಾ ಒಂದು ಹತ್ತಾರು ವರ್ಷಗಳು ಆಗಲೇಬೇಕು ಕೆಲವೊಂದೊಂದು.
ಹೌದು, ಇದೆಲ್ಲ ಹೌದು. ನೋಡಿ, ಅವರು ಮೇನು ಪ್ರ ಫಸ್ಟು ಪ್ರಾಮುಖ್ಯತೆ ಕೊಡೋದೇ ರೈತರಿಗೆ ಮತ್ತು ನಮ್ಮ ಸೈನಿಕರಿಗೆ. ಇವಾಗ ನಮ್ಮ ಭಾರತದ ಎರಡು ಬೆನ್ನೆಲುಬುಗಳು. ಇವಾಗ ನಮ್ಮ ಈ ಕಡೆಲ್ಲ ನೋಡಿ ಎಲ್ಲ ಗದ್ದೆಗಳೆಲ್ಲ ಮಾರಿಬಿಟ್ಟು ಎಲ್ಲ ಅಪಾರ್ಟ್ಮೆಂಟ್ ಕಟ್ತಾ ಇದ್ದಾರೆ. ಅಪಾರ್ಟ್ಮೆಂಟ್ ಕಟ್ಟಿದ್ರೆ ಅನ್ನ ಬೀಳ್ತೀನಲ್ಲಿ ಸರ್. ಇವಾಗ ನಾನು ಸಾಲ ಮಾಡಿಬಿಟ್ಟಿದ್ದೇನೆ, ಲೋನ್ ತೊಗೊಂಡು ಮನೆ ಕಟ್ಬಿಟ್ಟಿದ್ದೇನೆ. ಮನೇಲಿ ಮನೇಲಿ ನೆಮ್ಮದಿಯಾಗಿ ಮಲಗಬೇಕು. ಈ ಲೋನ್ ಕಾಟ ಮನೇಲಿ ಇವಾಗ ನಾನು ದುಡಿಮೆ ಇಲ್ಲದೆ ನೆಮ್ಮದಿಯಾಗಿ ಹೋಗಿ ಮನೆಗೆ ಬರ್ತಾರೆ.
ಹ್ಞೂ
ಇಲ್ಲಿ ಈಚೆ ನಾವು ನೆಮ್ಮದಿ ಇಲ್ಲ. ನನಗೆ ಸಂಪಾದನೆ ಅಂದರೆ ಓಕೆ, ಸಂಪಾದನೆ ಹೋಗಿ ಆಗ್ದೇ ಹೋಗಿ ಲೋನ್ ಕಟ್ಟದೇನೆ ಆ ಮನೇಲಿ ಮನ್ಗೋಕ್ಕಾಗಲ್ಲ. ಸುಮಾರು ಜನ ಹಾಗೆ ಲೋನ್ ಕಟ್ ಕಟ್ದೇ ಭಾಗ್ಯ ಬೋಗ್ಯಕ್ಕೆ ಹಾಕ್ಬೋ ಬಾಡಿಗೆ ಬೋಗೆ ಕೊಟ್ಬಿಟ್ಟು ಬೇರೆ ಕಡೆ ಅವರು ಬಾಡಿಗೆಗಿದ್ದಾರೆ. ಈ ರೀತಿ ಆಗಬಾರ್ದು.
ಹೌದು. ಹ್ಞೂ ಹ್ಞೂ
ಹಿಂಗಾಗಿದೆ ನೋಡಿ, ಎಲ್ಲ ಎಲ್ಲ ಗದ್ದೆಗಳು ಇದು ಮಾಡ್ಬಿಟ್ಟು ಇನ್ನು ಮುಂದೆ ಬಂದೆ ಮತ್ತೆ ಬದ್ ಗದ್ದೆಗಳು ಕಮ್ಮಿ ಆಯ್ತು ನನಗೆ ಊಟ ಎಲ್ಲಿಂದ ಬರುತ್ತೆ? ಏನು ಕಂಪ್ಯೂಟರ್ನ ತೆಗಿಯೋಕ್ಕಾಗುತ್ತಾ? ಅಂದರೆ ಈಗಲೂ ಸರ್ ನಮ್ಮ ಸುಮಾರು ಜನ ಬೆವ್ ಅವ್ರು ಬೆಳೆಯೋ ಬೆಳೆಗೆ ಸರ್ ಕರೆಕ್ಟಾಗಿ ಬೆಲೆ ಸಿಗ್ದೇ ತುಂಬಾ ಕಷ್ಟದಲ್ಲಿದ್ದಾರೆ ಮಾತ್ರ, ತುಂಬಾ ಕಷ್ಟದಲ್ಲಿದ್ದಾರೆ. ಅದಕ್ಕೆ ಏನು ಮಾಡ್ತಾರೆ ಅವರು, ಸಿಗೋಷ್ಟಕ್ಕೆ ಮಾರಿಬಿಟ್ಟು ಇರೋಷ್ಟು ದಿನ ಅವರು ಇರೋವಂತ. ಅಂದರೆ ಮುಂದಕ್ಕೆ ನಮಗೆ ವ್ಯವಸಾಯ ಎಲ್ಲ ಅಂತೇಳಿ ತುಂಬ ಕಷ್ಟ ಸರ್.
ಹ್ಞೂ
ಊಟ ಮಾಡೋಕ್ಕೂ ಊಟಕ್ಕೂ ಸಿಗೋಲ್ಲ,
ಅಂದರೆ ವ್ಯವಸಾಯದ ಅಂದರೆ ವ್ಯವಸಾಯ ಮಾಡೋರ ಬಗ್ಗೆ ಸ್ವಲ್ಪ ಇವರು ಗಮನ ಹರಿಸ್ಬೇಕು, ಅವ್ರಿಗೆ ಅನುಕೂಲ ಆಗೋ ಥರ.
ಏನು ಮಾಡೋಕ್ಕಾಗಲ್ಲ. ಕೊಡ್ಬೇಕು ಸರ್ ಅವ್ರಿಗೆ, ರೈತರಿಗೆ ಕೊಡಬೇಕು ಸರ್, ರೈತರಿಗೆ ಕೊಡಬೇಕು.
ಹ್ಞೂ
ಇವಾಗ ನೋಡಿ, ಅವರು ರೈತರು ಬೆಳಗ್ಗೆ ಎದ್ದು ಅವರು ಏನಂತೂ ಇರಕ್ಕಿಲ್ಲ, ಅವ್ರು ಆರು ತಿಂಗಳು ವ್ಯವಸಾಯಕ್ಕೆ ಬೆಳೆ ಕಾಯ್ತಾ ಕೂತಿರ್ತಾರೆ. ಆರು ತಿಂಗಳು ಬೆಳೆದ್ಬಿಟ್ಟು ಏನೂ ಸಿಕ್ಕಲಿಲ್ಲ ಅಂದರೆ ಈ ಅದನ್ನ ನಂಬ್ಕೊಂಡು ಆರು ತಿಂಗಳು ಬೆಳೆ ನಂಬ್ಕೊಂಡು ಅವರು ಸಾಲ ಸಾಲ ಗೀಲ ಮಾಡಿರ್ತಾರೆ. ಆ ಸಾಲ ಮುಚ್ಚೋಕೆ ಈ ಸಾಲ, ಈ ಸಾಲ ಮುಚ್ಚೋಕೆ ಆ ಸಾಲ, ಬರೀ ದೊಡ್ಡದಾಗೋ ನಿಂತೋಯ್ತು ಅವರು.
ಅಂದರೆ ಈಗ ಇಲ್ಲಿ ಬಿ ಜೆ ಪಿನಲ್ಲಿ ಪ್ರತಾಪ್ ಸಿಂಹ ಅವರೇ ಗೆಲ್ಬೋದು ಅಂತ ನಿಮ್ಮ
ಬರಬೇಕು ಸರ್, ಅವರು ಬ ಮಾಡಿದ್ದಾರೆ, ಕೆಲಸ ಮಾಡಿದ್ದಾರೆ.
ಅಲ್ಲ, ಈಗ ಅವ್ರದ್ದೇನೋ ಒಂದು ಎಲ್ಲ ನ್ಯೂಸ್ಗಳೆಲ್ಲ ಆಗಿ ಅವರು ಸ್ವಲ್ಪ ಅದರಿಂದ ಏನಾದ್ರು ಚುನಾವಣೆಯಲ್ಲಿ ಏನಾದ್ರು ವ್ಯತ್ಯಾಸ ಆಗ್ಬೋದಾ?
ಹೌದು, ಏನೇನು ಆಗುತ್ತೆ ಸರ್ ಎಲ್ಲ ಏನಿಲ್ಲ ಸರ್, ಅವ್ರಿಗಿರೋ ಫೇವರ್ ಇದ್ದೇ ಇರ್ತಾರೆ, ಅವ್ರಿಗಿರೋರು ಇದ್ದೇ ಇರ್ತಾರೆ.
ಹಾಂ,
ಏನು ಯಾರು ಬಂದರೂ ಅಷ್ಟೇ, ಅವ್ರಿಗೆ ಇವಾಗ ಅವ್ರವ್ರಿಗೆ ಏನೇನು ಐತೆ ಅವ್ರವ್ರಿಗೆ ಇದ್ದೇ ಇರ್ತದೆ.
ಅವರು ಈಗ ಸ್ಟೇಟ್ಮೆಂಟ್ ಎಲ್ಲ ಕೊಡ್ತಾ ಇದ್ದಾರೆ. ಅವರು ಸುಮಾರು ದಿನದಿಂದ ಕಾಣಿಸ್ಕೊಳ್ತಾ ಇರಲಿಲ್ಲ, ಇವಾಗ ಕಾಣಿಸ್ಕೊಳ್ತಾ ಇದ್ದಾರೆ ಮಾಧ್ಯಮದಲ್ಲೆಲ್ಲ. ಹಾಂ,
ಅಂದರೆ ಅವ್ರದ್ಗೂ ಅವ್ರದ್ದೇ ಆದಂಥ ಒಂದೊಂದು ಇದಿರ್ತದೆ ಸರ್, ನಾವೇನು ಹೇಳೋಕ್ಕಾಗಲ್ಲ. ಅವ್ರದ್ದು ನಾವು ಇಲ್ಲಿ ಆಟೋಲ್ಲಿ ಕೂತ್ಕೊಂಡು ಇಷ್ಟು ಮಾತಾಡ್ತೀವಿ, ಅವ್ರಿಗೆ ಎಷ್ಟು ಟೆನ್ಷನ್ ಇರ್ತದೆ ಏನಂತ ಹೇಳಿದ್ರೆ ಅವ್ರಿಗೂ ಅವ್ರಿಗೆ ಆದಂಥ ಒಂದೊಂದು ತೊಂದರೆ ಇರ್ತದೆ.
ಹೌದು. ಅದರಿಂದ ಏನು ವ್ಯತ್ಯಾಸ ಏನಾಗಲ್ಲ ಚುನಾವಣೆಯಲ್ಲಿ.
ಏನು ವ್ಯತ್ಯಾಸ ಆಗಲ್ಲ ಸರ್. ಏನೋ ವ್ಯತ್ಯಾಸ ಆದರೆ ನಮ್ಮ ನಮ್ಮ ಜನಗಳಿಂದನೇ ಆಗಬೇಕಷ್ಟೆ. ಈ ಸರಿ ನೋಡಿ, ಈಗ ಎಲ್ಲ ಈ ಫ್ರೀ ಇದರಿಂದ ಇವ್ರು ಕೊಟ್ಟರು, ಇವರು ನಮಗೆ ಎಲ್ಲನೂ ನಮಗೆ ಕೈಗೆಟಕಂಗೆ ಮಾಡಿದ್ರೆ ಸರ್ ನೆಕ್ಸ್ಟ್ ಇವರೇ ಇರ್ತಾರೆ.
ಹ್ಞೂ
ಅಲ್ವೇ? ಇವ್ರನ್ನ ಮಾಡಿದ್ನ ಇವ್ರು ಏನು ನಮಗೆ ಬಡವ್ರನ್ನ ಈ ಮೇಯ್ನು ಟಾರ್ಗೆಟ್ ಬಡವ, ಬಡವ್ರನ್ನ ಅವರು ಬಡವ್ರಿಗೆ ಎಲ್ಲ ಅವ್ರ ಕೈಗೆ ಹಿಡ್ಕಂಗೆ ಮಾಡ್ಕೊ ಮಾಡಿದ್ರೆ ನೆಕ್ಸ್ಟ್ ಟೈಮಿಗೆ ಬೇರೆಯವ್ರು ಬರೋಲ್ಲ, ಇವ್ರಿಗೆ ಇರ್ತಾರೆ, ಬೇರೆ ಯಾಕೆ ಬರ್ತಾರೆ?
ಹ್ಞೂ ಹೌದು, ಜನಪರ ಕೆಲಸಗಳನ್ನ ಮಾಡಬೇಕು.
ಹೌದು. ಈಗ ನಾನು ಕರೆಕ್ಟಾಗಿ ಆಟೋ ಓಡಿಸ್ತೀನಿ, ನಾನು ಕರೆಕ್ಟಾಗಿ ಸರ್ವಿಸ್ ಕೊಟ್ಟರೆ ನನ್ನ ಇನ್ನು ಫೋನ್ ನಂಬರ್ ತೊಗೊಂಡು ನನ್ನನ್ನೇ ಅವ್ರು ಕರೀತಾರೆ.
ಹ್ಞೂ ಹೌದು.
ಇಲ್ಲಾಂದರೆ ಇಲ್ಲ ಒಬ್ಬಡಪ್ಪ ಯಾವ್ದಾರ ಗಾಡಿ ಆಯ್ತದೆ ಅಂತ ಬೇರೆ ಗಾಡಿಗೆ ಹೋಗ್ತಾರೆ.
ಹ್ಞೂ.